ಯಾರ್ಯಾರು ಟಿಕೆಟ್ ವಂಚಿತರಿದ್ದಾರಲ್ಲ ಅವರ ಭವಿಷ್ಯ ಕೂಡ ನಿರ್ಧಾರ ಆಗತ್ತೆ. ಟಿಕೆಟ್ ವಂಚಿತ ಸಂಸದರ ಪ್ರಾಬಲ್ಯ ಸಾಬೀತಾಗತ್ತೆ. ಮೈಸೂರಲ್ಲಿ ಪ್ರತಾಪ್ ಸಿಂಹ ಪ್ರಭಾವದ ಪರೀಕ್ಷೆ ಆಗತ್ತೆ. ಯದುವೀರ್ ಗೆದ್ರೆ ಪ್ರತಾಪ್ ಬೆಂಬಲಿಗರಿಗೆ ಸ್ಥಾನಮಾನ. ಬಿಜೆಪಿಯ ಒಂದು ವೇಳೆ ಸೋತ್ರೆ ಅದು ಪ್ರತಾಪ್ಗೆ ಕಂಟಕ. ಇನ್ನು ಮತ್ತೊಂದು ಕಡೆ ಹಲವು ನಾಯಕರಿದ್ದಾರೆ. ನಳಿನ್ ಕುಮಾರ್ ಕಟೀಲ್ ಪ್ರಾಬಲ್ಯ ಏನು, ಮುನಿಸ್ವಾಮಿ, ಸದಾನಂದ ಗೌಡ್ರು, ಯಾರ್ಯಾರು ಟಿಕೆಟ್ ವಂಚಿತ ನಾಯಕರಿದ್ದಾರಲ್ಲ ಅವರ ಪ್ರಾಬಲ್ಯ ಏನು ಅನ್ನೋದು ಗೊತ್ತಾಗುತ್ತೆ. ಆನಂದ್, ಗೆದ್ರೆ ಪ್ರಾಬಲ್ಯ ಜಾಸ್ತಿ ಆಗತ್ತಾ, ಸೋತ್ರೆ ಪ್ರಾಬಲ್ಯ ಜಾಸ್ತಿ ಆಗುತ್ತೆ? ಟಿಕೆಟ್ ಮಿಸ್ ಆದವ್ರದ್ದು ಅಂದ್ರೆ ಗೊತ್ತಾಗತ್ತಾ?
ಗೊತ್ತಾ ಅಂದರೆ ರಾಜಕಾರಣದಲ್ಲಿ ಒಂದು ಅಭಿಪ್ರಾಯಗಳಿದೆ. ಅಂದರೆ ಗೆಲ್ಸೋಕ್ಕಾಗದಿದ್ರು ಕೂಡ ಸೋಲ್ಸೋದನ್ನು ದೊಡ್ಡ ಮಟ್ಟದಲ್ಲಿ ಕೆಲವು ನಾಯಕರುಗಳು ಮಾಡ್ತಾರೆ. ಕರ್ನಾಟಕದಲ್ಲಿ ದೊಡ್ಡ ಖ್ಯಾತನಾಮರು ಕೂಡ ಇದ್ದಾರೆ ಆ ವಿಚಾರದಲ್ಲಿ. ಸೊ ಆದರೆ ಒಂದಂತೂ ಸ್ಪಷ್ಟ, ಈ ಚುನಾವಣೆಯಲ್ಲಿ ಬಹುತೇಕ ಕ್ಷೇತ್ರಗಳಲ್ಲಿ ಯಾರ್ಯಾರು ಟಿಕೆಟನ್ನು ಮಿಸ್ ಆಯಿತು, ಯಾರು ಟಿಕೆಟ್ ವಂಚಿತರಾದರು ಅವರನ್ನು ಅವರಿಗೆ ಸ್ಪಷ್ಟವಾದ ಸೂಚನೆ ಏನಿದೆ, ಈಗ ಆಲ್ರೆಡಿ ಯಾರಿಗೆ ಟಿಕೆಟ್ ಕೊಟ್ಟಿದ್ದಾರೋ ಅವರನ್ನು ನೀವು ಗೆಲ್ಸ್ಕೊಂಡು ಬರಬೇಕು ಅಂತಕ್ಕಂಥದ್ದು.
ಹ್ಮ್ ಹ್ಮ್ ಹ್ಮ್
ಅದರಲ್ಲಿ ಮುಖ್ಯವಾಗಿ ನಾವು ತಕ್ಷಣ ಕಾಣ್ತಕ್ಕಂಥದ್ದು ಪ್ರತಾಪ್ ಸಿಂಹ ಅವರಿಗೆ ಒಂದು ಚಾಲೆಂಜು. ಪ್ರತಾಪ್ ಸಿಂಹ ಅವರು ಕೊನೆಗಳಿಗೆ ಅವರು ಬೆಳಗಾವಿ ಇನ್ಚಾರ್ಜ್ ಆಗಿದ್ದರೂ ಕೂಡ ಅವರ ಪ್ರಭಾವಗಳು ಇಲ್ಲಿ ಇರ್ತದೆ. ಯಾಕಂದರೆ ಅವರ ಸಮುದಾಯ, ಅವ್ರು ಮಾಡಿರ್ತಕ್ಕಂಥ ಕೆಲಸ, ಇವೆಲ್ಲದ್ರ ಬಗ್ಗೆ ಕೂಡ ಅವರ ಟಿಕೆಟ್ ವಂಚನೆ ಆದಾಗ, ವಂಚಿತರಾದಾಗ ಚರ್ಚೆ ಆಯಿತು. ಸೊ ಹಾಗಾಗಿ ಅವರು ಮೈಸೂರಲ್ಲಿ ಈಗ ರಾಜರನ್ನು ಗೆಲ್ಲಿಸಲೇಬೇಕು. ರಾಜರನ್ನು ಗೆಲ್ಲಿಸದೇ ಇದ್ದರೆ ಅವ್ರ ಬೆಂಬಲಿಗರು ಸಹಜವಾಗಿ ಕಷ್ಟಕ್ಕೆ ಸಿಲುಕ್ತಾರೆ. ಪ್ರತಾಪ್ ಸಿಂಹ ಅವರಿಗೆ ಹಾಗಾದ್ರೆ ಇಷ್ಟೇ ಪ್ರಾಬಲ್ಯ ಇದ್ದಿದ್ದ ಅನ್ನೋದು ಕೂಡ ಭಾಳ ಪ್ರಮುಖ ಆಗುತ್ತೆ. ಹಾಗಾದರೆ ಇವರು ಕೇವಲ ಸಂಘಟನೆ ಮೇಲೆ ಮಾತ್ರ ಮಾತ್ರ ಗೆದ್ಕೊಂಡು ಬರ್ತಿದ್ರಾ? ಹಾಗಾದರೆ ಇವರು ಮಾಡಿದ ಕೆಲಸಗಳು ಕೈ ಹಿಡಿದಿಲ್ವಾ? ಸೊ ಇವೆಲ್ಲವೂ ಕೂಡ ಬಹಳ ಪ್ರಮುಖ ಆಗುತ್ತೆ. ಅವರು ಸಮ ನೆಗೆಟಿವ್ ಎಸ್
ಅಲ್ಲ, ನೆಗೆಟಿವ್ ಆಗ್ಬೋದಲ್ಲ, ಪ್ರತಾಪ್ ಸಿಂಹ ಟಿಕೆಟ್ ಕೊಟ್ಟಿಲ್ಲ ಹಾಗಾಗಿ ನಾವು ನಿಮ್ ಜೊತೆ ನಿಲ್ಲಲ್ಲ ಅಂತಾನು ಹೇಳೋದಾಗ್ಬೋದು.
ಎಸ್ ಅದೇ ಎಲ್ಲವೂ ಕೂಡ ಒಂದು ಎಲ್ಲವೂ ಪ್ಲಸ್ ಆದದೆ. ಆದರೆ ಅಂದರೆ ಈಗ ಟಿಕೆಟ್ ಯಾರಿಗೆ ಕೊಟ್ಟಿಲ್ಲ ಅವರಿಗೆ ಪಾರ್ಟಿ ಹೈಕಮಾಂಡ್ ಹೇಳಿದ್ದೇನು ಅಂದರೆ ನೀವು ಗೆಲ್ಸ್ಕೊಂಡು ಬರಬೇಕು ಅಂತ ಹೇಳಿ. ಗೆಲ್ಲದೆ ಇದ್ದಾಗ ಸಹಜವಾಗಿ ಎಲ್ಲವೂ ಕೂಡ ಚರ್ಚೆ ಆಗುತ್ತೆ. ಯಾಕಂದರೆ ಗೆ ಆ ಕಡೆ ಇನ್ನೊಂದು ಭಾಳ ಪ್ರಮುಖವಾಗಿ ನಳಿನ್ ಕುಮಾರ್ ಕಟೀಲು, ದಕ್ಷಿಣ ಕನ್ನಡದಲ್ಲಿ ಎರಡು ಗುಂಪುಗಳು ಸೃಷ್ಟಿಯಾಗಿದೆ, ಅದೆಲ್ಲರೂ ಕೂಡ ಗೊತ್ತಿರತಕ್ಕಂಥದ್ದು, ನಳಿನ್ ಕುಮಾರ್ ಕಟೀಲು ಮತ್ತು ಚೌಟ.
ಓಕೆ, ಕ್ವಿಕ್ ಆಗಿ ಇನ್ ಮಿಕ್ಕಿದ ಹೆಸರುಗಳಿಗೆ ಹೋಗೋಣ.
ಸೊ ಈಗ ಚೌಟ ಅವ್ರನ್ನ ಗೆಲ್ಲಿಸಲಿಕ್ಕೆ ಸಹಜವಾಗಿ ನಳಿನ್ ಕುಮಾರ್ ಕೆಲಸ ಮಾಡಲೇಬೇಕಾಗತ್ತೆ. ಸುಮಲತಾ ಅವ್ರಿಗೂ ಕೂಡ ಟಿಕೆಟ್ ಕೊಟ್ಟಿಲ್ಲ, ಸುಮಲತಾ ಅವ್ರು ಕ್ಯಾಂಪೇನ್ಗೆ ಹೋಗಿಲ್ಲ, ಸುಮಲತಾ ಕ್ಯಾಂಪೇನ್ ಹೋಗದೇ ಇರತಕ್ಕಂಥ ದೇವೇಗೌಡರು ಕೂಡ ಪ್ರಸ್ತಾಪ ಮಾಡಿದ್ದಾರೆ. ಅಲ್ಲಿ ಸೋತ್ರೆ ಸಹಜವಾಗಿ ಕುಮಾರಸ್ವಾಮಿ ಸೋತಿದ್ದೇ ಆದರೆ ಅದರ ಪರಿಣಾಮಗಳು ನೇರವಾಗಿ ಆರೋಪಗಳು ಸುಮಲತಾ ಮೇಲೆ ಕೂಡ ಬರುತ್ತೆ.
ರೈಟ್, ಓಕೆ.
ಹೀಗೆ ಎಲ್ಲ ಕ್ಷೇತ್ರಗಳಲ್ಲಿ ಯಾರು ಒಂದು ಟಿಕೆಟ್ ಪಡ್ಕೊಳ್ಳೋ ಸಾಧ್ಯ ಆಗಿಲ್ವೋ ಅವರ ಪ್ರಭಾವ ಕೂಡ ಇಲ್ಲಿ ಒಂದು ರೀತಿ ಪ್ರಶ್ನೆ.
ಅಲ್ಲ, ನನಗೆ ನನಗೆ ಕುತೂಹಲ ಇರೋದು ರಾಜಕೀಯವಾಗಿ ಅವರ ಪ್ರಾಬಲ್ಯ ಗೊತ್ತಾಗತ್ತಾ ಅಥವಾ ಅವರ ವೀಕ್ನೆಸ್ ಹೈಲೈಟ್ ಆಗುತ್ತಾ ಅನ್ನೋದು ಸದ್ಯ ಗೊತ್ತಾಗುತ್ತೆ.
ಅದೇ ಗೆದ್ ಗೆದ್.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.